ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನವದೀಪನ ಮನೆಯಲ್ಲಿ ನವದೀಪ್ ಮತ್ತು ವಿವೇಕ್ ಇಬ್ಬರು ಕೂತಿರುವಾಗ ಅಲ್ಲಿಗೆ ವರುಣ್ ಸರ್ ಸರ್ ಅಂತ ಕೂಗ್ತಾ ಗಾಬರಿಯಿಂದ ಬರ್ತಾನೆ. ಅದನ್ನು ಕೇಳಿ ನವದೀಪ್, ಯಾಕೆ ಹೀಗೆ ಕೂಗ್ತಾ ಇದೀಯ, ಏನಾಯಿತು, ನೀನು ಹೋದ ಕೆಲಸ ಏನಾಯಿತು, ಆ ಹರಾಜಿನಲ್ಲಿ ನನಗಿಂತ ಹೆಚ್ಚಿಗೆ ಬಿಡ್ ಮಾಡಿ ಆ ಪ್ರಾಪರ್ಟಿ ಕೊಂಡ್ಕೊಂಡವರು ಯಾರು ಅಂತ ಗೊತ್ತಾಯ್ತಾ ಅಂತ ಕೇಳ್ತಾನೆ. ಆಗ ವರುಣ್ ಅವನು ಯಾರು ಅಂತ ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ ಸಾಬ್ ಅಂತ ಹೇಳ್ತಾನೆ. ಆಗ ವಿವೇಕ್ ಸಿಟ್ಟಿನಿಂದ ಮತ್ತೆ ನೀನ್ಯಾಕೆ ಇಲ್ಲಿ ಬಂದಿದ್ಯಾ ಅಂತ ಕೇಳ್ತಾನೆ. ಆಗ ವರುಣ್ ಅದನ್ನೆಲ್ಲ ಸೀಕ್ರೆಟಾಗಿ ಮಾಡಿದ್ದಾರೆ ಸಾಬ್, ಅದಕ್ಕೆ ಅವರ ಹೆಸರನ್ನೆಲ್ಲ ಹೈಡ್ ಮಾಡಿದ್ದಾರೆ ಅಂತ ಹೇಳ್ತಾನೆ. ಆಗ ವಿವೇಕ್ ಅದನ್ನೆಲ್ಲ ತಿಳ್ಕೊಳ್ಳೋದನ್ನು ಬಿಟ್ಟು ನೀನೇನು ಮಣ್ಣು ತಿನ್ನೋಕೆ ಹೋಗಿದ್ಯಾ ಅಲ್ಲಿ ಅಂತ ಕೇಳ್ತಾನೆ. ಆಗ ವರುಣ್ ಅದನ್ನು ತಿಳ್ಕೊಳ್ಳೋಕೆ ಹೋಗಿದ್ದೆ, ಆದರೆ ಅಲ್ಲಿ ನನಗೆ ತಿಳಿದ ವಿಷಯ ಇಷ್ಟೇ, ಹರಾಜಿಗೆ ಬಂದವನ ಹೆಸರು ಗೋವಿಂದ ಅಂತ, ಆದರೆ ಅವನನ್ನು ಮುಂದೆ ಇಟ್ಕೊಂಡು ಅವನ ಹಿಂದೆ ನಿಂತಿರುವವರು ಹೆಸರು ಸಂಪತ್ ಕುಮಾರ್ ಅಂತ. ಅದೇ ಇಂಟರ್ನ್ಯಾಷನಲ್ ಸಾಫ್ಟ್ವೇರ್ ಕಂಪ್ನಿ ಓನರ್ ಅವರು, ದೇಶದ ನೂರು ಶ್ರೀಮಂತರಲ್ಲಿ ಅವರು ಒಬ್ಬರು ಸಾಬ್ ಅಂತ ಹೇಳ್ತಾನೆ. ಆಗ ನವದೀಪ್ ನೆನ್ಪು ಮಾಡಿಕೊಂಡು, ಓ ಆ ಸಂಪತ್ ಕುಮಾರ ಅಲ್ಟ್ರಾಟೆಕ್ ಚೇರ್ಮನ್, ಆದರೆ ಅವರು ಎಷ್ಟು ದೊಡ್ಡ ಮನುಷ್ಯರು, ಈ ಸಣ್ಣ ಪ್ರಾಪರ್ಟಿಗೆ ಅವರು ಯಾಕೆ ಕೈ ಹಾಕಿದ್ದಾರೆ ಅಂತ ಕೇಳ್ತಾನೆ. ಆಗ ವರುಣ್ ಅದೆಲ್ಲ ನನಗೆ ಗೊತ್ತಿಲ್ಲ ಸಾಬ್, ಅವರ ಅಕೌಂಟ್ನಿಂದಲೇ ಅಮೌಂಟ್ ಟ್ರಾನ್ಸ್ಫರ್ ಆಗಿದೆ, ಇದಂತೂ ಕನ್ಫರ್ಮ್, ಆದರೆ ಆದರೆ ಅದರ ಹಿಂದೆ ಯಾರಿದ್ದಾರೆ, ಇದಕ್ಕೆ ಯಾರ ಯಾಕೆ ಕೈ ಹಾಕಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ ಸಾಬ್, ಅದನ್ನು ಹೇಗಾದರೂ ಮಾಡಿ ತಿಳ್ಕೋಬೇಕು ಸಾಬ್, ಹುಡ್ಕೊಂಡು ಹೋದರೆ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾನೆ. ಆಗ ಇತ್ತ ರಾಮಾಚಾರಿ ಮನೆಯ ಮುಂದೆ ಮುರಾರಿ ನಿಂತಾಗ ಅಲ್ಲಿಗೆ ಬಂದ ಕಾರಿನಿಂದ ರಾಘು ಇಳಿದಿದ್ದನ್ನು ನೋಡಿ ಸಂತೋಷದಿಂದ ರಾಘು ಅವರ ಅಂತ ಹೇಳಿ ರಾಮಾಚಾರಿ ಅಂತ ಕೂಗ್ತಾ ಮನೆಯೊಳಗೆ ಹೋಗ್ತಾನೆ. ಆಗ ರಾಮಾಚಾರಿ ಯಾಕೋ ಮುರಾರಿ ಒಂದೇ ಸಮನೆ ಕಿರುಚುತ್ತಾ ಬಂದಿದೆಯಲ್ಲ, ಏನಾಯಿತು ಅಂತ ಕೇಳ್ತಾನೆ. ಆಗ ಮುರಾರಿ ಗುಡ್ ನ್ಯೂಸ್ ರಾಮಾಚಾರಿ, ರಾಘವೇಂದ್ರ ಅವರು ಬಂದಿದ್ದಾರೆ, ಅವರ ಜೊತೆ ಯಾರೋ ಒಬ್ಬರು ಹೆಂಗಸು ಇದ್ದಂತೆ ಇತ್ತು, ಅವರು ಝಾನ್ಸಿನೇ ಇರಬೇಕು ಅಂತ ಹೇಳ್ತಾನೆ. ಆಗ ರಾಮಾಚಾರಿ ಚಾರುಗೆ ನೋಡಿ ಮೇಡಮ್, ಹಿರಿಯರ ಮಾತು ಅಸಮಾಧಾನ ಅಸಮಾಧಾನಕ್ಕೆ ಉತ್ತರ ಅಂತ ಇದಕ್ಕೆ ಹೇಳೋದು. ಈಗ ಜವಾಬ್ದಾರಿಯನ್ನು ಝಾನ್ಸಿ ಅವರು ತಾತ ತಗೊಂಡಿರೋದಕ್ಕೆ ಬೆಟ್ಟದಂಥ ಸಮಸ್ಯೆ ಮಂಜಿನ ಥರ ಕರಗಿ ಹೋಗಿ ಇಬ್ಬರು ಒಟ್ಟಿಗೆ ಬಂದಿದ್ದಾರೆ ನೋಡಿ ಅಂತ ಹೇಳ್ತಾನೆ. ಆಗ ಚಾರು ಝಾನ್ಸಿ ಅಲ್ಲಿಗೆ ಹೋಗಿದ್ದಕ್ಕೆ ಒಳ್ಳೆಯದಾಯಿತು ನೋಡು, ಏನೋ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗಿ ರಾಘು ಅವರನ್ನು ಒಟ್ಟಿಗೆ ಕರ್ಕೊಂಡು ಬಂದಿದ್ದಾರೆ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ನೋಡಿ ಮೇಡಮ್, ಗಂಡ ಹೆಂಡತಿ ಒಟ್ಟಿಗೆ ಫಸ್ಟ್ ಟೈಮ್ ನಮ್ಮ ಮನೆಗೆ ಕಾಲಿಡ್ತಾ ಇದ್ದಾರೆ, ನಾವು ಆರತಿ ಎತ್ತಿ welcome ಮಾಡ್ಕೊಡೋಣ ಅವರಿಗೆ ಅಂತ ಹೇಳ್ತಾನೆ. ಆಗ ಮುರಾರಿ ಹೌದು, ಆತಂಕದ ಮಳೆ ಬಿದ್ದರೂ ಅವರ ಜೀವನದಲ್ಲಿ ಆ ದೇವರು ಎಲ್ಲನೂ ಒಳ್ಳೆಯದೇ ಮಾಡಿದ್ದಾನೆ, ಇನ್ನೇನು ಎಲ್ಲ ಅಸಂಕೇತ ಆಯ್ತಲ್ಲ, ಅವರಿಗೆ ಆರತಿ ಮಾಡಿ ಆರತಿಗೊಂದು ಕೀರ್ತಿಗೊಂದು ಅಂತ ಎರಡು ಮಕ್ಕಳನ್ನ ಎತ್ತುಕೊಡಿ ಅಂತ welcome ಮಾಡೋಣ ಅಂತ ಹೇಳ್ತಾನೆ. ಆಗ ಚಾರು ನಗುತ್ತಾ ಒಂದು ನಿಮಿಷ ನಾನು ಹೋಗಿ ಆರತಿ ತೊಗೊಂಡು ಬರ್ತೀನಿ ಅಂತ ಹೇಳಿ ಒಳಗಿನಿಂದ ಆರತಿ ತಗೊಂಡು ಹೊರಗಡೆ ಬಂದು ಸಂತೋಷದಲ್ಲಿ ರಾಘು ನಿಂತಿದ್ದನ್ನು ನೋಡುವಷ್ಟರಲ್ಲಿ ಕಾರಿನಿಂದ ಅನಿತಾ ಇಳಿದನ್ನು ನೋಡಿ ಅವರೆಲ್ಲರೂ ಗಾಬರಿ ಆಗ್ತಾರೆ. ಆಗ ಅನಿತಾ ರಾಘುನ ಕೈ ಹಿಡ್ಕೊಂಡು ಅವರು ನಿಂತ ಸ್ಥಳಕ್ಕೆ ಬರ್ತಾಳೆ. ಆಗ ಚಾರು ಅವರನ್ನು ಸಿಟ್ಟಿನಿಂದ ನೋಡ್ತಾಳೆ. ಆಗ ಅನಿತಾ ಚಾರುಗೆ ನಿಜವಾಗಿ ನೀವು ರಾಘುನ ಜೊತೆ ನಾನು ಇರುತ್ತೇನೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಲ್ವಾ, ಇದೇನು welcome ಮಾಡ್ತಾ ಇದ್ದೀರಾ, ಯಾಕೆ ಹೀಗೆ ನಿಂತಿದ್ದೀರಾ, ಕಮಾನ್ ಬಂದು ಆರತಿ ಮಾಡಿ. ಓ ನೀವು ನನಗೆ ಆರತಿ ಮಾಡಲ್ಲ ಅಂತ ಅನಿಸುತ್ತೆ, ಯಾಕೆಂದರೆ ನೀವು ಆರತಿ ಮಾಡೋದು ಬರೀ ನಿಮಗೆ ಸಪೋರ್ಟ್ ಮಾಡೋರಿಗೆ ಮಾತ್ರ ಅಲ್ವಾ, ಪರವಾಗಿಲ್ಲ ನನಗೇನು ಬೇಜಾರಿಲ್ಲ, ನೀವು ಆರತಿ ಮಾಡಲಿಲ್ಲ ಅಂದರೆ ಏನಂತೆ, ನೀವು ತೊಗೊಂಡು ಬಂದಿರೋ ಆರತಿ ವೇಸ್ಟ್ ಆಗಬಾರ್ದು ಅಲ್ವಾ, ಅದಕ್ಕೆ ನಮ್ಮಿಬ್ಬರಿಗೆ ನಾವೇ ಆರತಿ ಮಾಡ್ಕೋತೀವಿ, ಯಾಕೆ ರಾಘವೇಂದ್ರ ಅವರೇ, ನೀವು ಬನ್ನಿ. ಓ, ಇನ್ನೂ ಮದುವೆ ಆಗಿಲ್ಲ ಅಲ್ವಾ, ಪರವಾಗಿಲ್ಲ ಬಿಡಿ, ನಾನೊಬ್ಬಳೇ ಆರತಿ ಮಾಡ್ಕೋತೀನಿ ಅಂತ ಹೇಳಿ ಚಾರುನ ಕೈಯಲ್ಲಿರುವ ಆರತಿ ಆರತಿಗೆ ತನ್ನ ಕೈ ಹಿಡಿದು ತಾನೊಬ್ಬಳೇ ಆರತಿ ಮಾಡಿಕೊಂಡು, ಓ ನೀವು ತಿಲಕ ಎಲ್ಲ ಇಡಲ್ಲ ಅಲ್ವಾ, ಪರವಾಗಿಲ್ಲ ನಾನೇ ಬಿಡಿ, ನಾನೇ ಇಟ್ಕೋತೀನಿ ಅಂತ ಹೇಳಿ ತನ್ನ ಕೈಯಿಂದ ತಾನೇ ಹಣೆಗೆ ತಿಲಕ ಇಟ್ಕೊಂಡು ಇದನ್ನು ತಗೊಳ್ಳಿ, ಹೊರಗಡೆ ಚೆಲ್ಬಿಡಿ ಅಂತ ಆರತಿ ತಟ್ಟೆಯನ್ನು ಚಾರು ಕೈಗೆ ಕೊಡಲು ಹೋಗ್ತಾಳೆ. ಆಗ ಚಾರು ಆರತಿ ತಟ್ಟೆಯನ್ನು ತಗೊಳ್ಳದೆ ಇರುವುದನ್ನು ನೋಡಿ, ಯಾಕೆ ಹಾಗೆ ನಿಂತಿದ್ದೀರಾ, ಇಲ್ಲಿ ಯಾರೂ ಏನೂ ಅಂದ್ಕೊಳ್ಳಲ್ಲ, ತಗೊಳ್ಳಿ ಅಂತ ಹೇಳ್ತಾಳೆ. ಆಗ ಮುರಾರಿ ಸಿಟ್ಟಿನಿಂದ ಅನಿತಾ ಕೈಯಲ್ಲಿದ್ದ ಆರತಿ ತಟ್ಟೆಯನ್ನು ತಗೊಳ್ತಾನೆ. ಆಗ ಅನಿತಾ, ನೋಡಿದ್ರಾ, ಯಾವುದು ಯಾರಿಗೆ ಸಲ್ಲಬೇಕು ಅವರಿಗೆ ಸಲ್ಲೋದು. ನೀವು ಸೋಲಿನ ದಾರಿಯಲ್ಲಿ ಇರೋಳಿಗೆ ವಿಶ್ ಮಾಡಿ ಆರತಿ ಮಾಡಬೇಕು ಅಂದ್ಕೊಂಡ್ರಿ, ಆದರೆ ಗೆಲುವಿನ ದಾರಿಯಲ್ಲಿ ಇರೋಳು ನನಗೆ ಅದು ದಕ್ಕಿತು. ನಿಮ್ಮಿಬ್ಬರನ್ನ ನೋಡ್ತಾ ಇದ್ದರೆ ನನಗೆ ಅಯ್ಯೋ ಪಾಪ ಅಂತ ಅನಿಸ್ತಾ ಇದೆ. ಆ ಝಾನ್ಸಿನ ಗೆಲ್ಲಿಸಬೇಕು ಅಂತ ಕಮಲಮ್ಮನ ಮೊಮ್ಮಗ ಅಂತ ಸುಳ್ಳು ಹೇಳ್ಕೊಂಡು ಮನೆಗೆ ಬಂದಿದ್ದೇನು, ಎಲ್ಲರನ್ನ ಮ್ಯಾನಿಪ್ಯುಲೇಟ್ ಮಾಡಿದ್ದೇನು, ವಾಹ್ ವಾಹ್ ಎಂಥ ಸ್ಟೋರಿ ನಿಮ್ಮಿಬ್ರದ್ದು, ಅದ್ಭುತವಾಗಿ ನಟನೆ ಮಾಡಿದ್ರಿ. ಆದರೆ ಏನು ಮಾಡೋದು, ಪ್ರಯತ್ನ ಏನಿತ್ತು ಆದರೆ ರಿಲ್ಸ್ ರಿಸಲ್ಟ್ ಬಿಗ್ ಜೀರೋ. ಆ ಅನಿತಾನ ಯಾಮಾರಿಸಿ ಕಣ್ಣ ಮುಚ್ಚಾಲೆ ಆಟ ಆಡಿ ತಂತ್ರಗಳನ್ನು ಮಾಡಿ ಆ ಝಾನ್ಸಿನ ಗೆಲ್ಲಿಸೋಕ್ಕೆ ನೋಡಿದ್ರಿ ಅಲ್ವಾ, ಆದರೆ ಏನಾಯಿತು, ನಿಮ್ಮ ಪ್ರಯತ್ನಗಳೆಲ್ಲ ನೀರಲ್ಲಿ ಹೋಮ ಮಾಡಿದ ಹಾಗೆ ಆಯಿತು. ಒಟ್ಟಿನಲ್ಲಿ ನೀವು ಯೋಚನೆ ಮಾಡಿದ ರೀತಿಯಲ್ಲಿ ಏನೂ ಆಗಲಿಲ್ಲ, ಆದರೆ ಎಲ್ಲ ಯೋಗ್ಯ ಯೋಗ್ಯವಾಗಿಯೇ ಆಯಿತು. ಒಂದು ವಿಷಯ ನೆನಪಲ್ಲಿ ಇಟ್ಕೊಳ್ಳಿ, ಈ ಅನಿತಾ ಯುದ್ಧಕ್ಕೆ ನಿಂತ ಮೇಲೆ ಗೆಲುವಿನ ನಿರ್ಧಾರ ಮಾಡಿ ಆ ಕಡೆಗೆ ಇಳಿಯೋದು. ಯಾರೇನೇ ಮಾಡಿದ್ರೂ ಆ ಗೆಲುವನ್ನು ಬಿಟ್ಕೊಡೋ ಮಾತೇ ಇಲ್ಲ. ನಿಜವಾದ ಜೋಡಿ ಅಂದರೆ ನಾವಿಬ್ಬರು, ನಮ್ಮಿಬ್ಬರನ್ನ ದೂರ ಮಾಡೋಕೆ ಯಾರಿಂದನೂ ಸಾಧ್ಯ ಇಲ್ಲ ಅಂತ ಹೇಳ್ತಾಳೆ. ಆಗ ಚಾರು ಅನಿತಾ ಮಾತುಗಳನ್ನು ಕೇಳಿ ನಗುತ್ತಾ ಚಪ್ಪಾಳೆ ತಟ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.